ಏನೊಂದು
ಕ್ಯಾಚ್ ಆಗ್ತದೆ.
ಕ್ರಿಕೆಟ್ IPL league ಅಲ್ಲಿ
ಯಾಕೋ ಬೇಕು ಬಂದು ಬಂದ ಗೊತ್ತೇ.
ಮ್ಯಾಚ್ ನ ಗೆದ್ದು ಬಹಳ ಹರ್ಷದಿಂದ ಬಂದಂತ RCB ಅವ್ರನ್ನ ಸ್ವಾಗತಿಸಲು, ಅವರಿಗೆ ಅಭಿನಂದಿಸಲು ನಮ್ಮ ನಾಡಿನ ಜನತೆ ಸಂಭ್ರಮದಿಂದ ಎದುರು ನೋಡ್ತಿದ್ರು. ಈ ಒಂದು ಹಿನ್ನೆಲೆಯಲ್ಲಿ
ಮಂಜು.
ಸಂಪೂರ್ಣವಾಗಿ ಆಡಳಿತದಲ್ಲಿ ವಿಫಲವಾಗಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಯಾವ ಒಂದು ತಯಾರಿಯನ್ನು ಮಾಡದೆ, ಒಂದು ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಳ್ಳದೆ, ಅಧಿಕಾರಿಗಳೆಲ್ಲ ಇದನ್ನ ತಕ್ಷಣ ಆಚರಣೆಯನ್ನ ಮಾಡ್ಲಿಕ್ಕಾಗಲ್ಲ ಅನ್ನುವಂಥದನ್ನ ನಮ್ಮ ವಿಧಾನಸೌಧದ
ನೋಡಿ, ನಾಲ್ಕು ಹಂತ
ಬನ್ನ
ಅಧಿಕಾರಿಗಳು, IAS, ಆಮೇಲೆ ಸರ್ಕಾರ ನಿರ್ದೇಶನ ಮೇರೆಗೆ ಇವರೆಲ್ಲ ಕೂಡ ಆಚೆ ಮಾಡಿದ್ದಾರೆ.
ಇಲ್ಲಿ DCP ಇಂದ ಹಿಡಿದು ಕಬ್ಬನ್ ಪಾರ್ಕಿನ ಇನ್ಸ್ಪೆಕ್ಟರ್ ಇಂದ ಹಿಡಿದು ಕಮಿಷನರ್, DCP ಎಲ್ಲ ಹಂತದಲ್ಲೂ
ಅಂದ್ರೆ ಪ್ರಕಾರ ನಡವಳಿಕೆ ಈಗ IPS ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಬಲಿ ಕೊಟ್ಟಿದೆ. ಅದೇ ರೀತಿ KAS IAS ಅಧಿಕಾರಿಗಳು ತಪ್ಪಿದ್ರು ಕೂಡ ಯಾಕೆ ಅವ್ರನ್ನ ರಕ್ಷಣೆ ಮಾಡ್ತಿದೆ ಅನ್ನುವಂತಹ ಒಂದು ಆರೋಪ ಎದ್ದಿರುವಂತದ್ದು.
ಈ ಒಂದು ಸಂಭ್ರಮ ಮಾಡ್ಲಿಕ್ಕಾಗಲ್ಲ, ಸೆಲೆಬ್ರೇಷನ್ ಮಾಡ್ಲಿಕ್ಕಾಗಲ್ಲ ಅಂತ ಬಹಳ ಸ್ಪಷ್ಟವಾಗಿ ತಿಳಿಸಿದ್ರು ಸಹ
ಮುಖ್ಯವಾಗಿ DCP ಕರಿಬಸವನಗೌಡ ಪತ್ರ ಏನು ಬರ್ತಿದ್ದಾರೆ, ಆ ಪತ್ರದ ಆಧಾರದಲ್ಲಿ ಈಗ ಸತ್ಯವತಿ ಅವರು ಕೂಡ ಆರೋಪಿಯಾಗಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾನ್ ಮುಂದೆನಾ ನೀನ್ ಮುಂದೆನಾ, ಮುಖ್ಯಮಂತ್ರಿಗಳಿಗೆ ಟಕ್ಕರ್ ಕೊಡ್ಲಿಕ್ಕೆ ಉಪಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಟಕ್ಕರ್ ಕೊಡ್ಲಿಕ್ಕೆ
ಒಂದು ರೀತಿಯಲ್ಲಿ ಆರೋಪದ ಕಟಕಟೆಯಲ್ಲಿ ನಿಲ್ಲುವಂತ ಪರಿಸ್ಥಿತಿ ಬಂದಿದೆ. ಅಷ್ಟೇ ಅಲ್ಲ, ಇವರು ಪತ್ರ ಬರೆದು ಮನವರಿಕೆ ಮಾಡೋದು ಕೂಡ DCP ಕರಿಬಸವನಗೌಡ ಅವರು ಅದನ್ನ ಒಂದು ರೀತಿಯಲ್ಲಿ ಪರಿಣಾಮಕಾರಿಯಾಗಿ ರಾಜ್ಯ ಸರ್ಕಾರ ಕ್ರಮ ಮಾಡಲಿಲ್ಲ. ಸತ್ಯವತಿ ಅವರು ಕೂಡ ವಿಜಯೋತ್ಸವ
ಹೋಗ್ತೈತೆ ಲಿಂಕ್.
ಇವರಿಬ್ಬರ
ಮೇಲೆ ಆಚರಿಸುವಂತಹ ಹತ ಎನಿಸಿದ್ರು ಅನ್ನುವಂಥದ್ದು ಒಂದು ಆರೋಪ. ಹಾಗಾಗಿ ಅವ್ರ ಕ್ರಮ ಯಾವಾಗ ಅನ್ನುವಂಥದ್ದು, CS ಕೂಡ ಇಲ್ಲಿ ನಿರ್ಲಕ್ಷ್ಯ ಕಾಣ್ತಾ ಇದೆ, ಅವ್ರ ವಿರುದ್ಧ ಕ್ರಮ ಯಾವಾಗ ಅನ್ನುವಂಥದ್ದು.
ಮಧ್ಯದಲ್ಲೂ ಗೃಹ ಸಚಿವರು ಅಪ್ಪಚ್ಚಿ.
ಇದ್ರ ಜೊತೆಗೆ ಅದೇ 4ನೇ ತಾರೀಕು ಸತ್ಯವತಿ ಅವರು ಮಾಧ್ಯಮ ಹೇಳಿಕೆ ಕೊಡ್ತಾರೆ.
ಗೃಹ ಸಚಿವರು ಎಲ್ಲಿಂದ ಹುಡುಕ್ಬೇಕು? ಯಾರಪ್ಪ ಗೃಹ ಸಚಿವರು?
ಆ ಒಂದು ಹೇಳಿಕೆಯಲ್ಲಿ ಇಲ್ಲಿಗೆ ಯಾರು ಬರಬೇಡಿ, ಎಲ್ಲರೂ ಕೂಡ ಕ್ರೀಡಾಂಗಣಕ್ಕೆ ಹೋಗಿ ಅಂತ ಒಂದು ಕರೆಯನ್ನ RCB ಅಭಿಮಾನಿಗಳು ಕೊಡ್ತಾರೆ.
ಗೃಹ ಸಚಿವರು ಈ ಸರ್ಕಾರದಲ್ಲಿ ಇದಾರೋ ಇಲ್ವೋ,
ಬಹುತೇಕ ಇಲ್ಲೂ ಕೂಡ ಬಂದಿದ್ರು, ಆದ್ರೆ ಇವರ ಮಾತು ಕೇಳಿ ಅಲ್ಲಿಗೂ ಕೂಡ ತುಂಬಾ ಜನ ಹೋಗಿದ್ದಾರೆ.
ಈಗ ಉಂಟೆ
ಅಲ್ಲಿಗೆ ಹೋದವರಲ್ಲಿ 11 ಜನ ಬಲಿಯಾಗಿರುವಂತದ್ದು.
ಅನ್ನುವಂಥ ಪರಿಸ್ಥಿತಿ ಇಡೀ ಗೃಹ ಇಲಾಖೆ, ಗೃಹ ಸಚಿವರಿಂದ ಹಿಡಿದು ಗೃಹ ಇಲಾಖೆ ಅಧಿಕಾರಿಗಳು ಎದುರಿಸುವಂತದ್ದಾಗಿದೆ.
ಹಾಗಾಗಿ ಎತ್ತ ನೋಡಿದ್ರು ಕೂಡ ಸತ್ಯವತಿ ಅವರು ಕೂಡ ಆರೋಪದ ಕಟಕಟೆಯಲ್ಲಿ ನಿಲ್ತಾರೆ. ಅವ್ರ ವಿರುದ್ಧ ಕ್ರಮ ಯಾಕೆ ತೆಗೆದುಕೊಳ್ತಾ ಇಲ್ಲ ರಾಜ್ಯ ಸರ್ಕಾರ, ಅವ್ರನ್ನ ಯಾಕೆ ರಕ್ಷಣೆ ಮಾಡುವಂತ ಪ್ರಯತ್ನ ಮಾಡ್ತಿದೆ ಅನ್ನುವಂತ ಆರೋಪಗಳು ಎದ್ದಿರುವಂತದ್ದು.
ಹಾಗಾಗಿ ಇವತ್ತು ಇವ್ರನ್ನ ಯಾರು ಆಚರಣೆ
ಈಗ ಏನ್ ಬಯಲಾಗಿದೆ ಕರಿಬಸವನಗೌಡ ಅವರ ಪತ್ರ, ಈ ಸಾಕಷ್ಟು ಪ್ರಶ್ನೆಗಳನ್ನ ಈ ಒಂದು ಪತ್ರ ಸರ್ಕಾರಕ್ಕೆ ಕೇಳ್ತಾ ಇದೆ.
ಮಾಡಬೇಕು ಅಂತ ಹೊರಟವರು ಅದಕ್ಕೆ ಜವಾಬ್ದಾರಿ ತೊಳಬೇಕಲ್ಲ.
ರಾಜ್ಯ ಸರ್ಕಾರ ಮೌನವಾಗಿದೆ. IPS ಅಧಿಕಾರಿಗಳನ್ನ ಬಲಿ ಕೊಟ್ಟಿದ್ದ ಕಾರಣದಿಂದ ಸುರಕ್ಷಿತವಾಗಿರುವಂತಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೇವಲ ಒಂದೇ ತಪ್ಪು ಅದರ ಹೊರತಾಗಿ IAS ಮತ್ತೆ ಕೆಲ KAS ಅವ್ರನ್ನ ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ ಸರ್ಕಾರ, ತಮ್ಮನ್ನು ತಾವು ಯಾಕೆ ರಕ್ಷಣೆ ಮಾಡ್ಕೊಳ್ತಾ ಇದ್ದಾರೆ ಅಂತ.
ಬರೀ ಪ್ರಚಾರನ ಮಾತ್ರ ತೊಳೋದಲ್ಲ, ಅಧಿಕಾರ ಅನುಭವಿಸೋದಲ್ಲ, ಅಧಿಕಾರದ ಜೊತೆಯಲ್ಲಿ ಜವಾಬ್ದಾರಿ ಬರುತ್ತೆ. ಈ ಜವಾಬ್ದಾರಿ ಬೇಕಿಲ್ಲ ನಮಗೆ, ಅದ್ರ ಬಗ್ಗೆ ಗಮನ ವಹಿಸುವಂತದಿಲ್ಲ, ತಯಾರಿ ಮಾಡುವಂತದಿಲ್ಲ.
ತಾವೇ ತಪ್ಪು ಮಾಡಿ IPS ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳ ಮೇಲೆ, ಪೊಲೀಸರ ಮೇಲೆ ತಪ್ಪು ಹೊರಿಸುವಂತ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆ ಇದೆ.
ಯಾರೋ ಮಾಡ್ತಾರೆ, ಏನೋ ಮಾಡ್ತಾರೆ, ನಾವು ಉತ್ಸವ ಮೂರ್ತಿ ಇದ್ದಂಗೆ ಉತ್ಸವದಲ್ಲಿ ಭಾಗವಹಿಸೋದು.
ಸಾರ್ವಜನಿಕವಾಗಿ ಕೇಳಿಸುವಂತ ಪ್ರಶ್ನೆ ಇದು. ರಾಜ್ಯ ಸರ್ಕಾರ ಇದಕ್ಕೆ ಉತ್ತರ ಕೊಡೋದಿಲ್ಲ, ಯಾಕಂದ್ರೆ ಗೊತ್ತು ಅಲ್ಲೊಬ್ಬಡಕ್ಕೆ ಬರುತ್ತೆ ಅಂತ.
ಯಾರೋ ಹೊತ್ಕೊಂಡು ಹೋಗ್ತಾರೆ, ಯಾರೋ ತಬ್ಲಾ ಬಾರಿಸ್ತಾರೆ, ಯಾರೋ ಹೂ ಹಾಕ್ತಾರೆ, ಏನ್ ಬೇಕಾದ್ರೆ ಮಾಡ್ತಾರೆ.
ಹಾಗಾಗಿ ರಾಜ್ಯ ಸರ್ಕಾರ ವಿವೇಕಾದ ತಪ್ಪಿಗೆ ಸರ್ಕಾರ ವಜಾ ಆಗ್ಬೇಕು ಅಂತ CM DC ಅವ್ರ ವಿರುದ್ಧ ಪೊಲೀಸರಿಗೆ FIR ದಾಖಲಿಸಬೇಕು ಅಥವಾ ಮುಂದೆ ಏನಾಗುತ್ತೆ ಅನ್ನೋಂಥ
ನಾವು ಆರಾಮದಲ್ಲಿ ಸಂತೋಷದಲ್ಲಿ ಕೂತ್ಕೊಂಡು ಓಡಾಡೋಣ ಅಂತ ಬಂದಂತವ್ರೆ ಈ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ. ಪೈಪೋಟಿಯಲ್ಲಿ ಒಬ್ರು ಏರ್ಪೋರ್ಟಿಗೆ ಓಡೋಗ್ತಾರೆ. ಏರ್ಪೋರ್ಟಿಗೆ ಹೋಗಿ ಏನ್ ಸ್ವಾಗತ, ಅಬ್ಬಾ, ಇವ್ರಿಗೇನ್ ಕ್ರಿಕೆಟೇ ಗೊತ್ತಿಲ್ಲ. Cricket RCB team captain Ashok ಅಣ್ಣವರೇ, ಉಪಮುಖ್ಯಮಂತ್ರಿಗೆ RCB team captain ಗೊತ್ತಿಲ್ಲ.
ಹೆಸರೇ ಗೊತ್ತಿಲ್ಲ. ಅಂತರಲ್ಲಿ ಇವೆಲ್ಲ ಮಾಡಿದ್ದಾರೆ. ಇವಾಗ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಕೇಳೋದು, ಇದನ್ನ ನಾವು ಮಾಡಿಲ್ಲ ಅಂತ ಈಗ ಕೈ ಜಾರಿ ಕೈ ತೊಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಇವತ್ತು ಕೆಸಿಎ ಮೇಲೆ ಹಾಕ್ತಿದ್ದಾರೆ, RCB ಮೇಲೆ ಹಾಕ್ತಿದ್ದಾರೆ, TNA ಮೇಲೆ ಹಾಕ್ತಿದ್ದಾರೆ, ಪೊಲೀಸರ ಮೇಲೆ ಹಾಕ್ತಿದ್ದಾರೆ. ಪೊಲೀಸರು ಸಸ್ಪೆನ್ಷನ್. ಬಲಿಪಶು ಯಾರು? ಪೊಲೀಸವರು, ಪೊಲೀಸ್ನವರು. ಇವತ್ತು ಈ ರೀತಿ ಜವಾಬ್ದಾರಿ ತೊಗೊಳ್ಬೇಕಾಗಿದ್ದವ್ರು ಮುಖ್ಯಮಂತ್ರಿ. ಇವತ್ತು ಜವಾಬ್ದಾರಿ ನನ್ನದು, ನನ್ನ ನೈತಿಕತೆ. ನಾನು ಹೇಳಿದೆ, ನಾನ್ ಕರೆದೆ ಜನನ್ನ. ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಅಪ್ಪಪ್ಪ ಎಲ್ಲಾರಲ್ಲೂ ಬನ್ನಿ ಬನ್ನಿ, ಅಲ್ಲಿ KCN gate close ಮಾಡಿ ವಿಧಾನಸೌಧಕ್ಕೆ ಬನ್ನಿ, ನಾವು ನಿಮ್ ಜೀವ ತಗೊಳಕ್ ಬಂದಿದ್ದೀವಿ, ಬನ್ನಿ, ನಿಮ್ ಜೀವ ತಗೊಳಕ್ ಬಂದಿದ್ದೀವಿ, ನಿಮ್ ಜೀವ ಉಳ್ಸಕ್ ಬಂದಿಲ್ಲ ನಾವು. ನಿಮ್ಮ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಕಂಡಲ್ಲಿ ಜೀವ ತಗೊಳ್ಳುವಂತ
Close close.
ಬಾಣ್ತಿಯರು, ಇನ್ನಿಬ್ರು ಮತ್ತೊಬ್ರು ಏನ್ ಕಂಡಂತ ಅಮಾಯಕ ವ್ಯಕ್ತಿಗಳು, ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ಸರ್ಕಾರಿ ನೌಕರರು ನ್ಯಾಯ ಬೇಕು ಅಂದ್ರೆ ಏನ್ ಹೇಳಿದ್ರು ಯಾರು ಕೇಳೋರಿಲ್ಲ. ನಾವು ನೇಣು ಹಾಕೋಬೇಕು, ನೇಣು ಹಾಕೊಂಡಾಗ ಮಾತ್ರ ನಮ್ಮ ಸಾವಿಗೆ ಏನಾದ್ರು ಬೆಲೆ ಸಿಗ್ಬೋದು ಅಂತ ಜನ ನೇಣು ಹಾಕೊಂಡು ಇತಿಹಾಸದಲ್ಲಿ ಗುತ್ತಿಗೆದಾರರು,
ಇಲ್ಲ ಇಲ್ಲ, ವೈಟ್ ಚೇಂಜ್. ಹಾಂ ಮೇಡಮ್, ನಾವು ಮಾಡ್ತಾ ಇರ್ಕೊಂಡು. ಹಾಂ, ಕೆಂಚ ಇಟ್ಟಿದೆ ಮೇಡಮ್. ನಾನು ಕ್ಲೋಸ್ ಫ್ರೇಮ್ ಇಟ್ಟಿದ್ದೀನಿ.
ರೈತರು ಅಂತ ಅವರು ಸಾವು ಬರೀ ಕಾಂಪೆನ್ಸೇಷನ್ಗೆ ಮಾಡ್ತಿದ್ದಾರೆ ಅಂತ ಆಗ್ತದೆ ಅಂತ ಹೇಳುವಂತ ಯಾವ ಸೂಕ್ಷ್ಮತೆ ಇಲ್ಲಂತ ಸಚಿವರು ಈ ರೀತಿ ಇರುವಂತ ಈ ಮಹಾನ್ ಕಾಂಗ್ರೆಸ್ ಸರ್ಕಾರ ಇವರು ಏನ್ ಹೇಳ್ತಾರಲ್ಲ, ಯಾರ ಕೈನಲ್ಲಿ ಅಧಿಕಾರ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಪೂಜಾರೆ? ಆ ಬಹಳ ಸಾಫ್ಟ್ ಆಗಿ ಹೇಳ್ತೀವಿ.
ನಂಗೆ.
ಸೊ ಇಂಥವ್ರು ಯಾರು ಜನರ ಬಗ್ಗೆ ಕಾಳಜಿ ಅಂತ ವ್ಯಕ್ತಿಗಳು ಇವತ್ತು ಅಧಿಕಾರವನ್ನು ವಹಿಸಿಕೊಂಡು ಇವತ್ತೇನು ಮೊದಲೇ ಬಾರಿಗೆ ಕಪ್ ಗೆದ್ದಿರೋದಲ್ಲ ಇದು. ಈ ರೀತಿ 17 ಕಪ್ಪನ್ನ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ತಂಡನೂ ಗೆದ್ದಿದ್ದಾರೆ. ಇದು 18ನೇ ಕಪ್ಪು. ಎಲ್ಲರೂ ನೋಡಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಅಂತ. ಬೇರೆಯವರು ಇವ್ರಿಗಂತೂ ಗೊತ್ತಿಲ್ಲ ಅಂದ್ರೆ ಅವ್ರನ್ನಾರ ನೋಡಿ ಕಲಿಬೋದಿತ್ತು. ಇವತ್ತು ಈ ಜೀವ ತಗೊಂಡಂತ ಈ ಕಾಂಗ್ರೆಸ್ ಸರ್ಕಾರ ಯಾರ್ಯಾರ ಮೇಲೆ ಜವಾಬ್ದಾರಿಯನ್ನು ಹೊರಿಸ್ತಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಜವಾಬ್ದಾರಿಯನ್ನು ತಗೊಳ್ಬೇಕು. ಇವ್ರ ಮೇಲೆ ಕೇಸ್ ದಾಖಲಾಗಬೇಕು, ಇವ್ರ ಮೇಲೆ ಕೇಸ್ ದಾಖಲಾಗಬೇಕು. ಇವತ್ತು ಬೇರೆ 3 ಎನ್ಕ್ವೈರಿ ಕೊಟ್ಟಿರೋದು ಅಂತಕ್ಕೂ ಸಾಲಲ್ಲ. ಹಾಗಾಗಿ ಇವ್ರ ಮೇಲೆ ಹೊಣೆ ಆಗ್ಬೇಕು, ಇವ್ರ ಮೇಲೆ ಜವಾಬ್ದಾರಿ ತಗೊಳ್ಬೇಕು. ವಿಶೇಷ ಅಧಿವೇಶನ ವಿಶೇಷ ನಮ್ಮ ಪ್ರತಿಪಕ್ಷದ ನಾಯಕರು ಸನ್ಮಾನ್ಯ ಆರ್ ಅಶೋಕ್ ಅವರು ಈಗಾಗಲೇ ವಿಶೇಷ ಅಧಿವೇಶನ ಕರಿಬೇಕು ಅಂತ ಈಗಾಗಲೇ ಪತ್ರ ಬರೆದಿದ್ದಾರೆ. ನಿಮಗೇನಾದ್ರು ನೈತಿಕತೆ ಇದ್ರೆ ಕರೀರಿ, ನಿಮ್ಗೇನಾದ್ರು ನೈತಿಕತೆ ಇದ್ರೆ ತಕ್ಷಣ ರಾಜೀನಾಮೆಯನ್ನ ಕೊಡಿ ಅಂತ ಈ ಮೂಲಕ ನಿಮ್ಮನ್ನ ಒತ್ತಾಯನ ಮಾಡಿ, ನಿಮಗೇನಾರ ಎಳ್ಳಷ್ಟು ಆತ್ಮಸಾಕ್ಷಿ ಇದ್ರೆ ದಯವಿಟ್ಟು ರಾಜೀನಾಮೆಯನ್ನ ಕೊಡಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊತೀನಿ.
ಭಾರತ್ ಮಾತಾ ಕಿ. 11 ಜನರನ್ನ ಬಲಿ ಪಡೆದಿರುವ ಸರ್ಕಾರಕ್ಕೆ, ಪೊಲೀಸರನ್ನ ಬಲಿ ತೆಗೆದುಕೊಳ್ತಾ ಇರೋ ಸರ್ಕಾರಕ್ಕೆ, ಪೊಲೀಸರನ್ನ ಅಧಿಕಾರಿಗಳನ್ನ ಬಲಿ ತೆಗೆದುಕೊಳ್ತಾ ಇರೋ ಸರ್ಕಾರಕ್ಕೆ.